ನಮ್ಮ ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ದಿನಾಂಕ 2/2/2025ರ ಭಾನುವಾರದಂದು ನಡೆಯುವಂಥ ನಮ್ಮ ವಕೀಲ ಸಂಘದ ಆಡಳಿತ ಮಂಡಳಿಯ ಚುನಾವಣೆಗೆ ನಾನು ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿಯಾಗಿ ಇವತ್ತು ನನ್ನ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇಲ್ಲಿ ಈ ನಾಮಪತ್ರ ಕಾರ್ಯಕ್ರಮಕ್ಕೆ ನನ್ನನ್ನು ಬೆಂಬಲಿಸಲಿಕ್ಕೋಸ್ಕರ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಹಿರಿಯರಿಗೆ, ನನ್ನ ಗುರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ನಮ್ಮ ಬೆಂಗಳೂರು ವಕೀಲರ ಸಂಘ ಇಡೀ ಏಷ್ಯಾದಲ್ಲಿ ಅತ್ಯಂತ ದೊಡ್ಡದಾದಂಥದ್ದು. ಇದಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಅದಕ್ಕೋಸ್ಕರ ಇಲ್ಲಿ ಯಾರೇ ಸಂಘದ ಪದಾಧಿಕಾರಿಗಳಾಗಿ ಬರುವಂಥವ್ರು ಸಭ್ಯರು, ಸದೃಢರು, ಶಕ್ತಿವಂತರು ಮತ್ತು ಸಂಘದ ಮತ್ತು ವಕೀಲರ ಹಿತ ಕಾಯುವಂತಹ ವ್ಯಕ್ತಿಗಳಾಗಿರಬೇಕು ಅಂತೇಳಿ ನನ್ನ ಭಾವನೆ. ಅದಕ್ಕೋಸ್ಕರ ನನ್ನಲ್ಲಿ ಆ ಎಲ್ಲ ಗುಣಗಳು ಇದೆ. ಆ ಕಾರಣಕ್ಕೋಸ್ಕರ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಅಂತೇಳಿ ಕೇಳ್ಕೊತಿದ್ದೀನಿ. ನಾನು ಕಳೆದ ಅವಧಿಯಲ್ಲಿ ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾಗ ವಕೀಲರ ಜೊತೆ ಮತ್ತು ಸಂಘದ ಘನತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಿದ್ದೀನಿ. ಆ ಒಂದು 3 ವರ್ಷದ 10 ತಿಂಗಳ ಅವಧಿಯಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆಯೂ ಇಲ್ಲದ ಹಾಗೆ ನಾನು ಕೆಲಸ ಮಾಡಿದ್ದೀನಿ. ಸಂಘದ ಇತರ ಪದಾಧಿಕಾರಿಗಳೊಂದಿಗೆ, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಜೊತೆ ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿದ್ದೀನಿ. ವಕೀಲರ ಜೊತೆನೂ ಸಹ ಅತ್ಯಂತ ಸಭ್ಯತೆಯಿಂದ ಗೌರವಯುತವಾಗಿ ನಡ್ಕೊಂಡಿದ್ದೀನಿ. ಆ ಕಾರಣದಿಂದ, ಅದೊಂದೇ ಕಾರಣದಿಂದ ಈ ಒಂದು ಚುನಾವಣೆಯಲ್ಲಿ ನನ್ನನ್ನು ನನ್ನ ವಕೀಲ ಮಿತ್ರರು, ಗೌರವಾನ್ವಿತ ವಕೀಲ ಬಂಧುಗಳು ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತ ಅತ್ಯಂತ ವಿಶ್ವಾಸದಿಂದ ನಾನು ಚುನಾವಣೆಯನ್ನು ಎದುರಿಸ್ತಾ ಇದ್ದೀನಿ. ನನಗೆ ಗೆಲ್ಲುವಂಥ ವಿಶ್ವಾಸ ಇದೆ, ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ಇದೆ. ಎಲ್ಲ ಹಿರಿಯರ ಆಶೀರ್ವಾದ, ಎಲ್ಲ ನನ್ನ ಸ್ನೇಹಿತರ ಆಶೀರ್ವಾದ, ಎಲ್ಲ ಈಗ ಹೊಸದಾಗಿ ಬಂದಿರತಕ್ಕಂಥ ಕಿರಿಯ ವಕೀಲರ ಸಹಕಾರದಿಂದ ನಾನು ಈ ಬಾರಿ ಚುನಾವಣೆಯನ್ನು ಗೆಲ್ತೀನಿ ಅನ್ನೋ ನಂಬಿಕೆ ಇದೆ, ವಿಶ್ವಾಸ ಇದೆ. ಧನ್ಯವಾದಗಳು.